ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವರುಣ್. ಇಂದಿನ ವಿಷಯವೇನೆಂದರೆ ವಿಶ್ವ ಮಣ್ಣು ದಿನ. ಡಿಸೆಂಬರ್ ಐದನೇ ತಾರೀಕನ್ನು ವಿಶ್ವ ಮಣ್ಣು ದಿನವನ್ನಾಗಿ ಆಚರಿಸ್ತೀವಿ. ಏನಕ್ಕಂದರೆ ಮಣ್ಣಿನ ಮಹತ್ವವನ್ನು ಜನರಿಗೆ, ರೈತರಿಗೆ ತಿಳಿಸ್ಲಿಕ್ಕೋಸ್ಕರ ಈ ಮಣ್ಣು ದಿನವನ್ನು ಮಾಡ್ತೀವಿ. ಮಣ್ಣಿನ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ, ಮಣ್ಣು ಇಷ್ಟು ಅತ್ಯಮೂಲ್ಯವಾದ ಒಂದು ವಸ್ತು, ನಮ್ಮ ಕೃಷಿಗೆ ಮತ್ತು ಇನ್ನಿತರ ಕೆಲಸಗಳಿಗೆ ಎಷ್ಟು ಅಗತ್ಯ ಇದೆ, ಆ ಮಣ್ಣನ್ನು ಹೆಂಗೆ ನಾವು ರಕ್ಷಿಸ್ಕೋಬೇಕು ಅನ್ನೋದನ್ನು ಹೇಳಲಿಕ್ಕೋಸ್ಕರ ಈ ದಿನವನ್ನು ಹಾಗೆ ಆಚರಿಸ್ತೀವಿ. ನಾವೆಲ್ಲರೂ ಮಣ್ಣಿನ ಮಕ್ಕಳು, ಶ್ರಮಜೀವಿಗಳು. ಮಣ್ಣನ್ನೇ ನಂಬಿ ಬದುಕ್ತಿರೋರು ಕೃಷಿಕರು, ರೈತರು. ಅಂದರೆ ನಾವು ಮಣ್ಣನ್ನು ಹೆಂಗೆ ನೋಡ್ಕೋಬೇಕಂದ್ರೆ ಒಂದು ಪುಟ್ಟ ಮಗುವಿನ ರೀತಿಯಲ್ಲಿ ನೋಡ್ಕೋಬೇಕು. ಆದರೆ ಇಂದಿನ ದಿನಮಾನಗಳಲ್ಲಿ ಮಣ್ಣನ್ನು ಹೆಂಗೆ ಬೇಕು ಹಂಗೆ, ಅಂದರೆ ಮಣ್ಣಿಗೆ ಏನು ಬೇಕು ಏನು ಬೇಡ ಏನು ನೋಡ್ದಲೇ ಪ್ರತಿಯೊಂದನ್ನು ತಂದು ತಂದು ಅದಕ್ಕೆ ಹಾಕಿ ಮಣ್ಣಿನ ಆರೋಗ್ಯವನ್ನು ರೈತರು ಕಳೀತಿದ್ದಾರೆ. ಮತ್ತು ಮಣ್ಣಿನ ಸವಕಳಿಯೂ ಕೂಡ ಆಗ್ತಿದೆ. ಅಂದರೆ ಬೇರೆ ಬೇರೆ ರೀತಿಯಿಂದ, ಅಂದರೆ ರೈತರಿಂದನೇ ಅಲ್ಲ, ಬೇರೆ ಉದ್ಯಮಗಳಿಂದನೂ ಸಹಿತ ಮಣ್ಣಿನ ಆರೋಗ್ಯ ಹಾಗೂ ಮಣ್ಣು ಹಾಳಾಗ್ತಾ ಇದೆ. ಇದೆಲ್ಲ ಆಗಬಾರ್ದು, ಅದೇನು ಮಾಡಬೇಕು, ಆಗಬಾರ್ದಂಗೆ ಮಾಡಲಿಕ್ಕೆ ಏನು ಮಾಡ್ಬೇಕು ಅನ್ನೋದನ್ನು ಹೇಳೋದಕ್ಕೆ ಈ ದಿನವನ್ನು ಮುಡಿಪಾಗಿಟ್ಟಿರ್ತೀವಿ. ಮಣ್ಣನ್ನು ರಕ್ಷಿಸಲಿಕ್ಕೆ ನಾವು ಏನು ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕಂದ್ರೆ, ನಾವು ಈಗ ಮಣ್ಣು ಹಾಳಾಗ್ತಿದೆ ಅಂತ ಹಾಗೆ ಬಿಡಬಾರ್ದು, ಮಣ್ಣನ್ನು ಆರೋಗ್ಯವಂತ ಮಾಡಬೇಕಲ್ವ. ಹಾಗಾಗಿ ನಾವು ಕ್ರಾಪ್ ರೊಟೇಷನ್ನ ಮಾಡ್ತೀವಿ. ಅಂದರೆ ಬೇರೆ ಬೇರೆ ಬೆಳೆಗಳನ್ನು ಚೇಂಜ್ ಮಾಡ್ತಾ ಹೋಗೋದು. ಅಂದರೆ ಒಂದೇ ಬೆಳೆನ ಮತ್ತೆ ಪದೇ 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 ಹಾಕ್ತಿರೋ ರೀತಿ ಕ್ರಾಪ್ ರೊಟೇಷನ್ನ ಮಾಡೋದು. ಅಂದರೆ ಅದನ್ನು ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ ಮತ್ತು ಅದ್ರಾಗಿರ್ತಕ್ಕಂಥ ಪೋಷಕಾಂಶಗಳು ಅವೈಲಬಿಲಿಟಿ ಫಾರ್ಮ್ಗೆ ಬರ್ತವೆ. ಅಂದರೆ ಮಣ್ಣಲ್ಲಿರುತ್ತೆ, ಅದು ಸಿಗ್ತಾ ಇರಲ್ಲ ಗಿಡಗಳಿಗೆ, ಅದು ಅವೈಲಬಲ್ ಬರೋ ಫಾರ್ಮ್ಗೆ ನಾವು ಮಣ್ಣಲ್ಲಿ ಮಾಡ್ಬೋದು. ಅದಾದಮೇಲೆ ಆರ್ಗ್ಯಾನಿಕ್ ಅಂದರೆ ಸಾವಯವ ಅಂಶಗಳು ಅಂದರೆ ಏನೇನು, ಈಗ ನಾವು ಅದಕ್ಕೆ ಮಣ್ಣಿಗೆ ಫಲವತ್ತತೆಯನ್ನು ಕೊಡಲಿಕ್ಕೆ, ಸೂಕ್ಷ್ಮಾಣು ಜೀವಿಗಳು ಜೀವಿಸಲಿಕ್ಕೆ ಮಣ್ಣಲ್ಲಿ ನಾವು ಮಣ್ಣಿನ ಆರೋಗ್ಯ ಕಾಪಾಡಲಿಕ್ಕೋಸ್ಕರ ನಾವು ಅತಿ ಹೆಚ್ಚು ಸಾವಯವ ಪದಾರ್ಥಗಳನ್ನು ಬಳಸಬೇಕಂದ್ರೆ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಹಸಿರೆಲೆ ಗೊಬ್ಬರ ಇರ್ಬೋದು, ಇನ್ನು ಮುಂತಾದ ಸಾವಯವ ಅಂದರೆ ನ್ಯಾಚುರಲ್ಲಾಗಿ ಏನೇನು ಸಿಗುತ್ತೆ ಅದನ್ನೇ ಬಳಸೋದ್ರಿಂದ ನಾವು ಮಣ್ಣನ್ನು ಸಂರಕ್ಷಿಸ್ಬೋದು. ಮತ್ತು ಇನ್ನೊಂದು ಉದಾಹರಣೆ ಏನಂದರೆ ಕನ್ಸರ್ವೇಷನ್ ಟಿಲ್ಲೇಜ್. ಅಂದರೆ ಭೂಮಿ ಉಳುಮೆ ಉಳುಮೆ ಮಾಡಬೇಕಾದ್ರೇ ಕಡಿಮೆ ಉಳುಮೆ ಮಾಡೋದು ಅಥವಾ ಉಳುಮೆ ಮಾಡ್ದಲೇ ಬಿಡೋದು. ಅಂದರೆ ಮಣ್ಣನ್ನು ನಾವು ತೊಂದರೆ ಮಾಡಬಾರ್ದು ಮಣ್ಣಿಗೆ, ಆ ಥರ ಕನ್ಸರ್ವೆ ಕನ್ಸರ್ವೇಟಿವ್ ಟಿಲ್ಲೇಜನ್ನ ಮಾಡ್ಬೋದು. ಮಣ್ಣಿನ ಸು ಮಣ್ಣನ್ನು ಸೂರ್ಯನ ವಿಕಿರಣಗಳಿಂದ ರಕ್ಷಿಸಲು ಹಾಗೂ ಇನ್ನಿತರ ತೊಂದರೆಗಳಿಂದ ರಕ್ಷಿಸಲು ನಾವು ಕವರ್ ಕ್ರಾಪಿಂಗ್ ಅಂತ ಮಾಡ್ಬೋದು. ಅಂದರೆ ಮಣ್ಣು ಕಾಣದೇ ಇರೋ ರೀತಿ ಮುಚ್ಕೊಳ್ಳೋ ಥರ ಪ್ರತಿಯೊಂದು ಕ್ರಾಪ್ನು ಅಂದರೆ ಸ್ಪೇಸ್ ಕಡಿಮೆ ಕೊಟ್ಬಿಟ್ಟು ಪ್ಲಾಂಟೇಶನ್ ಮಾಡೋದಿರ್ಬೋದು, ಅಥವಾ ಬ್ರಾಡ್ಕಾಸ್ಟಿಂಗ್ ಮಾಡಿಬಿಟ್ಟು ಮಣ್ಣನ್ನು ಕವರ್ ಕ್ರಾಪಿಂಗ್ ಮಾಡಿ ಮತ್ತು ಅದೇ ಕವರ್ ಕ್ರಾಪಿಂಗ್ ಇರೋದನ್ನು ನಾವು ಬೇಕಂದರೆ ತಕ್ಕೊಂಡು ಇಲ್ಲಾಂದರೆ ಅಲ್ಲೇ ಮಲ್ಚ್ ಮಾಡೋದ್ರಿಂದ ಸಾಯಿಲ್ ಹೆಲ್ತ್ನ ಕಾಪಾಡ್ಬೋದು.
ನಾವು ಮಣ್ಣನ್ನು ಆರೋಗ್ಯಯುತವಾಗಿ ಇಡಬೇಕಂದ್ರೆ ನಾವು ಮುಂಜಾಗ್ರತೆಯಿಂದ ಏನೇನು ಕ್ರಮಗಳನ್ನು ಅನುಸರಿಸ್ಬೇಕಾಗತ್ತಂದರೆ, ನಾವು ಮೊದಲು ಮಣ್ಣಿನ ಪರೀಕ್ಷೆಯನ್ನು ಮಾಡಿಸ್ಬೇಕು. ಮಣ್ಣಿನಲ್ಲಿ ಎಷ್ಟು ಪಿ ಎಚ್ ಇದೆ ಮತ್ತು ಯಾವ್ಯಾವ ಪೋಷಕಾಂಶಗಳು ಕಡಿಮೆ ಇದೆ ಅದನ್ನು ನೋಡಲಿಕ್ಕೋಸ್ಕರ ಮೊದಲು ನಾವು ಸಾಯಿಲ್ ಟೆಸ್ಟನ್ನ ಅವಾಗವಾಗ ಮಾಡಿಸ್ಬೇಕು. ಅದಾದಮೇಲೆ ನಾವು ಅದನ್ನು ಮಣ್ಣನ್ನು ನೋಡಿದ್ರೇ ಗೊತ್ತಾಗುತ್ತೆ. ಅವಾಗ ನೋಡ್ತಾ ಇರಬೇಕು, ಮಣ್ಣು ಎಷ್ಟು ಸವಕಳಿ ಆಗ್ತಾ ಇದೆಯಾ ಅಥವಾ ಕಾಂಪ್ಯಾಕ್ಷನ್ ಅಂದರೆ ಗಟ್ಟಿ ಆಗ್ತಾ ಇದೆಯಾ ಮತ್ತು ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇದೆಯಾ ಮಣ್ಣಲ್ಲಿ, ಅದನ್ನೆಲ್ಲ ನಾವು ಅವಾಗವಾಗ ಅಬ್ಸರ್ವ್ ಮಾಡಬೇಕು. ಅದಾದಮೇಲೆ ನಾವು ಮಣ್ಣನ್ನು ನೋಡ್ಕೋಬೇಕಂದಾಗ ಸಾಯಿಲ್ ಕನ್ಸರ್ವೇಷನ್ ಪ್ಲ್ಯಾನಿಂಗ್ನ ಮಾಡಬೇಕು. ಏನಂದರೆ ಮಣ್ಣನ್ನು ಸಂರಕ್ಷಿಸಲಿಕ್ಕೆ ನಾವು ಏನೇನೆಲ್ಲ ಮಾಡ್ಬೋದು ಅಂದರೆ ತಮ್ಮ ಹೊಲಗಳಲ್ಲಿ ಬದುಗಳನ್ನು ಹಾಕೋದಿರ್ಬೋದು ಅಥವಾ ಸಾವಯವ ಉತ್ಪನ್ನಗಳನ್ನು ನಮ್ಮ ಹೊಲದಲ್ಲಿ ಬಳಸೋದಾಗಿರ್ಬೋದು, ಕವರ್ ಕ್ರಾಪಿಂಗು, ಇದೇ ಥರ ಮಾಡಿದ್ರೆ ನಾವು ಮಣ್ಣನ್ನು ಸಂರಕ್ಷಿಸ್ಬೋದು. ಪ್ರಿಸಿಷನ್ ಅಗ್ರಿಕಲ್ಚರ್ ಅಂದರೆ ನಾವು ಏನು ಸಾಯಿಲ್ಗೆ ಡಿಸ್ಟರ್ಬ್ ಮಾಡದೇ ಇರೋ ರೀತಿ ಕೆಲವೊಂದು ಟೆಕ್ನಿಕಲ್ ಅಂದರೆ ಹೊಸ ಪರಿಕರಗಳನ್ನು ಬಳಸಿ ಮಣ್ಣಿನಲ್ಲಿರೋ ಮಾಯಿಶ್ಚರ್ ಕಂಟೆ ಕಂಟೆಂಟ್ ಕಂಡುಹಿಡಿಯೋದಿರ್ಬೋದು. ಇದನ್ನೆಲ್ಲ ಇದು ಮಾಡಿ ನಾವು ಅತಿ ಹೆಚ್ಚು ನೀರು ಬಿಡೋದು ತಪ್ಪುತ್ತೆ ಸಾಯಿಲ್ ಮಾಯಿಶ್ಚರ್ ಕ ಮಾಯಿಶ್ಚರ್ನ ನೋಡ್ಕೊಂಡ್ರೆ. ಹಂಗಾಗಿ ಆ ಥರ ಹೊಸ ಹೊಸ ಯಂತ್ರೋಪಕರಣಗಳನ್ನು ಬಳಸಿ ಅದರಿಂದ ನಾವು ಮಣ್ಣಿನ ಸವಕಳಿಯನ್ನು ತಡೀಬೋದು, ಸಾಯಿ ಸಾಯಿಲ್ನ ಸಂರಕ್ಷಣೆಯನ್ನು ಮಾಡ್ಬೋದು. ಮತ್ತು ನಾವು ಹೆಂಗೆ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಯಾವ ಯಾವುದೇ ಒಂದು ಕ್ರಾಪ್ ಆಗಲಿ ಅದಕ್ಕೆ ಹೆಂಗೆ ಮಾಡ್ತೀವಿ, ಅದೇ ರೀತಿ ಮಣ್ಣಿನಲ್ಲಿ ಏನಾದ್ರೂ ಅಂದರೆ ಮಣ್ಣಿನಿಂದಲೂ ಕೆಲವೊಂದು ರೋಗಗಳು ಹರಡುತ್ತಲ್ವ, ಮಣ್ಣಲ್ಲೂ ಕೆಲವು ರೋಗಗಳಿರುತ್ತೆ, ಅದನ್ನು ಹೆಂಗೆ ನಾವು ನಿರ್ಮೂಲನೆ ಮಾಡ್ಬೇಕು ಅನ್ನೋದನ್ನ ಕೂಡ ನೋಡ್ಬೋದು. ಇದೇ ರೀತಿ ನಾವು ರೈತರಿಗೆ ಏನು ತಿಳಿಸ್ಬೇಕಂದ್ರೆ, ಪ್ರತಿ ಸಲ ನೀವು ಒಂದು ಬೆಳೆಯನ್ನು ಬೆಳೆಯೋದಕ್ಕಿಂತ ಮುಂಚೆ ಮಣ್ಣು ಪರೀಕ್ಷೆಯನ್ನು ಮಾಡಿಸಿ, ಎಷ್ಟು ಯಾವಾಗ ಬೇಕಂದರೆ ಆವಾಗ ಎಷ್ಟು ಬೇಕಷ್ಟು ಗೊಬ್ಬರಗಳನ್ನು ಹಾಕಬೇಡಿ, ಯಾವ ಪೋಷಕಾಂಶ ಕಡಿಮೆ ಇದೆ ಆ ಗೊಬ್ಬರವನ್ನು ಮಾತ್ರ ಹಾಕಿ ಅಂತ ಹೇಳ್ಬೋದು. ಮಣ್ಣಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಧನ್ಯವಾದಗಳು.